ನಮಸ್ಕಾರ. ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಜನ ಅದೆಷ್ಟು ತತ್ತರಿಸಿ ಹೋದರು, ಅದೆಷ್ಟು ಜನ ಸಮಸ್ಯೆಯನ್ನು ಅನುಭವಿಸಿದ್ರು. ಅದರಲ್ಲಿ ಒಂದಷ್ಟು ಜನ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು, ಊರು ಬಿಟ್ಟು ಹೋದರು, ಏನೆಲ್ಲ ಘಟನೆಗಳು ನಡೆದವು. ಇದನ್ನು ಯೂಟ್ಯೂಬರ್ಸು ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯವಾಗಿರುವಂತಹ ಒಂದಷ್ಟು ಜನ ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಮಾಡಿದ್ವು. ಯಾವಾಗ ಈ ಸಾಮಾಜಿಕ ಜಾಲತಾಣದಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಹಾಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗಳ ವಿರುದ್ಧ ದೊಡ್ಡ ಮಟ್ಟದ ಒಂದು ಪ್ರತಿರೋಧ ವ್ಯಕ್ತವಾಯಿತೋ, ಆಗ ಈ ಮುಖ್ಯವಾಹಿನಿಯಲ್ಲಿ ಇರುವಂತಹ ಮಾಧ್ಯಮಗಳು ಅಂದರೆ ಟಿವಿಗಳು ಹಾಗೆ ಮುದ್ರಣ ಏನು ಮಾಧ್ಯಮಗಳಿದಾವಲ್ಲ, ಪತ್ರಿಕೆಗಳು, ಅವುಗಳು ಕೂಡ ಒಂದಷ್ಟು ಸುದ್ದಿಯನ್ನು ಮಾಡಿದ್ವು. ಆ ನಂತರದಲ್ಲಿ ಸರ್ಕಾರ ಅದನ್ನು ಗಂಭೀರವಾಗಿ ತಗೊಳ್ತು. ಅದಕ್ಕೆ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಬಿಟ್ಟು ಅವು ಏನು ಈ ಮೈಕ್ರೋ ಫೈನಾನ್ಸ್ಗಳಿಗೆ ಈ ರೀತಿ ಹಣದ ವ್ಯವಹಾರವನ್ನು ಮಾಡ್ತಿರುವಂತಹ, ಅಂದರೆ ಒಂದು ರೀತಿ ದಂಧೆ ಅದನ್ನು ಮಾಡ್ತಿರುವಂಥದ್ದಕ್ಕೆ ಕಡಿವಾಣ ಹಾಕಬೇಕು ಅಂತ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅದನ್ನು ಅಂಕಿತಕ್ಕೆ ಕಾಯ್ದೆಯನ್ನು ಮಾಡಿ ಅಂಕಿತಕ್ಕೆ ರಾಜ್ಯಪಾಲರಿಗೆ ಕಳಿಸಿದ್ರು. ಆನಂತರ ಅದು ಅವರು ಒಂದಷ್ಟು ಕಾರಣವನ್ನು ಕೊಟ್ಟು ವಾಪಸ್ಸು ಕಳಿಸಿದ್ರು. ನಂತರ ಅವರು ಕೇಳಿದಂಥ ಒಂದಷ್ಟು ಪ್ರಶ್ನೆಗಳಿಗೆ ಇವರು ಒಂದಷ್ಟು ಉತ್ತರವನ್ನು ಕೊಟ್ಟು, ಅವರು ಅದರಲ್ಲಿ ಏನಾದರೂ ಒಂದಷ್ಟು ಲೋಪ ಏನಾದರೂ ಆಗಿದ್ದರೆ ಅದನ್ನು ಸರಿಪಡಿಸಿ ಪುನಃ ರಾಜ್ಯಪಾಲರಿಗೆ ಕಳಿಸಿದ್ರು. ರಾಜ್ಯಪಾಲರು ಈಗ ಅದಕ್ಕೆ ಸಹಿಯನ್ನು ಹಾಕಿದ್ರು. ಅದೀಗ ಸರ್ಕಾರದ ಕೈ ಸೇರಿದೆ. ಅಲ್ಲಿಗೆ ಒಂದಷ್ಟು ಏನು ಎಲ್ಲ ಮತ್ತೆ ಈ ಮಾಧ್ಯಮಗಳು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಕಡಿವಾಣ, ಮೈಕ್ರೋ ಫೈನಾನ್ಸ್ಗಳಿಗೀಗ ಸುಗ್ರೀವಾಜ್ಞೆ ಅಂತ ಏನೇನೇನೋ ತಮ್ಮದೇ ಆದಂತಹ ಹೆಸರುಗಳನ್ನು ಕೊಟ್ಕೊಂಡು ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಏನು ಈಗ ಅದನ್ನು ಕಡಿವಾಣ ಹಾಕಬೇಕು, ಅದಕ್ಕೆ ಒಂದು ಕಾಯ್ದೆ ಆಗಿದೆಯಲ್ಲ, ಅದ್ರ ಬಗ್ಗೆ ಒಂದಷ್ಟು ಸುದ್ದಿಯನ್ನು ಬಿತ್ತರಿಸ್ತಿದ್ದಾವೆ. ಇವೆಲ್ಲ ಮಾಧ್ಯಮಗಳು ಒಂದೇ ವಿಷಯನ ಹೇಳ್ತಿದ್ದಾರೆ, micro finance, micro finance, micro finance ಅಂತ. ಸ್ನೇಹಿತರೆ, ಹಾಗೆ ನೋಡಿದರೆ ಹೆಚ್ಚು ಬಾಧಿತರಾಗಿರುವಂಥದ್ದು ಇಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ. ಏನು ಶ್ರೀ ಮಂಜುನಾಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಏನು ಮಾಡ್ಕೊಂಡಿದ್ದಾರಲ್ಲ, ಅದರಿಂದನೇ ಹೆಚ್ಚು ಜನ ಬಾಧಿತರಾಗ್ತಿದ್ದಾರೆ. ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇರುವಂಥವರು ಆ ಧರ್ಮಸ್ಥಳ ಸಂಘದ ವಿಚಾರವಾಗಿ ಅದರ ಹೆಸರನ್ನೇ ಹೇಳ್ತಿದ್ದಾರೆ. ಆದರೆ ಅಪ್ಪಿ ತಪ್ಪಿಯೂ ಕೂಡ ಯಾವ ಚಾನಲ್ಗಳು, ಯಾವ ಪತ್ರಿಕೆಗಳು ಕೂಡ ಇಲ್ಲಿ Dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನ್ನುವಂಥ ಹೆಸರನ್ನೇ ತಗೊಳ್ತಾ ಇಲ್ಲ, ಹೆಸರನ್ನೇ ತಗೊಳ್ತಾ ಇಲ್ಲ. ಇದು ಒಂದು ರೀತಿ ಹೆಂಗೆ ಅಂದರೆ, ನೀನು ಚಾಪೆ ಕೆಳಗೆ ತೂರು, ನಾನು ರಂಗೋಲಿ ಕೆಳಗೆ ತೂರ್ತೀನಿ ಅನ್ನೋಂಥದ್ದೇನಿದೆಯಲ್ಲ, ಅಂಥದ್ದೊಂದು ಆಟ ನಡೀತಾ ಇದೆ ಇಲ್ಲಿ. ಹೆಂಗೆ micro finance, micro finance, micro finance ಅಂತ ಏನು ಇವ್ರು ಹೇಳ್ತಾ ಇದ್ದಾರೆ, ಅದಕ್ಕೆ ಅವ್ರೇನು ಮಾಡ್ತಿದ್ದಾರೆ, ನಮ್ಮದು ಮೈಕ್ರೋ ಫೈನಾನ್ಸ್ ಅಲ್ಲ, ನಮ್ಮದು ಮೈಕ್ರೋ ಫೈನಾನ್ಸ್ ಅಲ್ಲ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅವರು ನಿರುಮ್ಮಳಾಗಿದ್ದಾರೆ. ಏನು sugrivagne, ಏನು ಸರ್ಕಾರ ಕಾಯ್ದೆ ತಂತು, ರಾಜ್ಯಪಾಲರ ಅಂಕಿತ, ಇದು ಯಾವುದಕ್ಕೂ ಅವ್ರು ಕೇರೆ ಮಾಡ್ತಿಲ್ಲ, ಕೇರೆ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಇವರೆಲ್ಲರೂ ಕೂಡ ಸುದ್ದಿಗಳಾಗ್ತಾ ಇರೋದು, ಇವ್ರ ಸುದ್ದಿಗಳನ್ನು ಬಿತ್ತರಿಸ್ತಾ ಇರೋದಾಗ್ಲಿ ಅಥವಾ ಸರ್ಕಾರದ ಪ್ರತಿನಿಧಿಗಳೇನಿದಾರ, ಸಚಿವರುಗಳೇನಿದಾರಲ್ಲ, ಅವರು ಮಾತಾಡ್ತಿರೋದು ಮೈಕ್ರೋ ಫೈನಾನ್ಸ್ ಅಂತಾನೆ. ಆದರೆ ಇಲ್ಲಿ ಬಾಧಿತರು, ಹೆಚ್ಚು ಬಾಧಿತರಾಗ್ತಿರೋದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಅನ್ನೋಂಥದ್ದು. ಆ ಹೆಸರನ್ನ ತಗೊಳ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರು ಮೈಕ್ರೋ ಫೈನಾನ್ಸ್ ಅಲ್ಲ ನಮ್ಮದು, ನಾವು ದುಡ್ಡು ಕೊಟ್ಟಿಲ್ಲ, ಬ್ಯಾಂಕಿಂದ ನಾವು ಕೊಡಿಸಿದೀವಿ, ನಾವು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ಹಂಗಿದ್ದಾಗ ಅವ್ರು ಯಾಕೆ ಮೈಕ್ರೋ ಫೈನಾನ್ಸ್ ಅಂದಾಗ ತಲೆ ಕೆಡಿಸ್ಕೊಳ್ತಾರೆ? ಒಂದಷ್ಟು ಹೇಳಿದ್ರೆ ಏನು ಇಷ್ಟೆಲ್ಲ ಆಗ್ತಾ ಇದ್ರು ಇವರು ಧರ್ಮಸ್ಥಳದವ್ರು ಯಾಕೆ ತಲೆ ಕೆಡಿಸ್ಕೊಳ್ತಿಲ್ಲ? ಯಾಕೆ ತಲೆ ಕೆಡಿಸ್ಕೊಳ್ತಿದ್ರೆ ಅವ್ರು ಹೇಳ್ತಾರಲ್ವ, ಈಗ ನಾವು ನಿಮಗೆ ದುಡ್ಡು ಕೊಟ್ಟಿದ್ರೆ, ಅದು ನಮ್ಮದು ಮೈಕ್ರೋ ಫೈನಾನ್ಸು, ಅದು ಇದು, ನೀವು RBI rule ಅದು ಇದು ಅಂತ ಕೇಳ್ಬೋದಿತ್ತು. ಆದರೆ ಇಲ್ಲಿ ನಾವು ಕೊಟ್ಟಿಲ್ಲ, ನಾವು ಯಾವುದೋ ಒಂದು ಮೊದಲು ಒಂದು ಕೆನರಾ ಬ್ಯಾಂಕ್ ಕಡೆಯಿಂದ, ಆ ನಂತರ ಈಗೇನು ಬ್ಯಾಂಕ್ ಆಫ್ ಬರೋಡಾ ಕಡೆಯಿಂದ, ನಾವು ಬ್ಯಾಂಕಿಂದ ಮಧ್ಯವರ್ತಿಗಳಾಗಿ ನಿಂತು ಅವರಿಗೆ ಸಾಲ ಕೊಡಿಸ್ತಾ ಇದ್ದೀವಿ, ಮತ್ತು ಆ ಸಾಲವನ್ನು ವಸೂಲಿ ಮಾಡಿಕೊಡ್ತಿದ್ದೀವಿ, ಅದಕ್ಕೆ ಇಂತಿಷ್ಟು ಶುಲ್ಕವನ್ನು ತಗೊಳ್ತಿದ್ದೀವಿ ನಾವು ಅನ್ನೋಂಥದ್ದನ್ನು ಹೇಳ್ತಿದ್ದಾರೆ. ಹಂಗಿದ್ದಾಗ ಏನು ಮೈಕ್ರೋ ಫೈನಾನ್ಸ್ ಬಗ್ಗೆ ಬೊಬ್ಬೆ ಹೊಡೆದ್ರು ಅವರು ಜೊಪ್ಪಯ್ಯ ಅಂತಿಲ್ಲ. ಕಾರಣ ಇದು. ಹಾಗಾಗಿ ಮೈಕ್ರೋ ಫೈನಾನ್ಸು ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಏನು ಬ್ಯಾಂಕು ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ನಿಂತು ಮಧ್ಯವರ್ತಿಗಳಾಗಿ ಕೂಡ ಕೆಲಸ ಮಾಡ್ತಿರುವಂಥವರಿಂದನೂ ಕೂಡ ಇಲ್ಲಿ ಸಮಸ್ಯೆ ಇದೆ. ಅವರಿಗೂ ಕಡಿವಾಣ ಹಾಕ್ತಾರೆ, ಕಡಿವಾಣ ಹಾಕಬೇಕು, ಕಡಿವಾಣ ಹಾಕಿದೆ ಹಿಂಗೆ ಹೇಳ್ಬೇಕಲ್ಲ, ಹೇಳ್ತಾರಲ್ಲ ಮೈಕ್ರೋ ಫೈನಾನ್ಸ್ ಅವ್ರು ನೇರ ನೇರ ಹೇಳ್ತಿದ್ದಾರೆ. ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ನಾವು ದುಡ್ಡು ಕೊಟ್ಟಿಲ್ಲ, ಅದು ಬ್ಯಾಂಕ್ ಅವ್ರು ಕೊಟ್ಟಿರೋದು ಅಂತ ಅವರೇ ಸ್ವತಃ ಹೇಳಿದಾಗ, ಯಾಕಂದ್ರೆ ಅವ್ರದ್ದು ಮೈಕ್ರೋ ಫೈನಾನ್ಸ್ ಅಲ್ಲ, ಅವ್ರದ್ದು ಮೈಕ್ರೋ ಫೈನಾನ್ಸ್ ಅಲ್ಲ, ಅವರು ಜನಗಳಿಗೂ ಮತ್ತು ಏನು ಬ್ಯಾಂಕಿಗೂ ಮಧ್ಯೆ ಒಂದು ಸೇತುವೆಯಾಗಿ ನಿಂತ್ಕೊಂಡು ದುಡ್ಡು ಕೊಡಿಸಿದೀವಿ, ಹಂಗಾಗಿ ನಾವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅನ್ನೋಂಗಿದ್ದಾರೆ. ಯಾಕಂದ್ರೆ ಒಂದಷ್ಟು ಜುಪ್ಪಯ್ಯ ಅಂದಿಲ್ಲ, ಮತ್ತೆ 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 ಏನು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಏನು ಈ ಇದೇನಿದೆಯಲ್ಲ ಅವರ ಆ ಕಾರ್ಯಚಟುವಟಿಕೆಗಳು, ಅವ್ರ ಮನೆ ಮುಂದೆ ಗಲಾಟೆ ಮಾಡು ಅಥವಾ ಅವ್ರಿಗೇನು ಅನ್ನು ಇನ್ನೊಬ್ರಿಗೆ ಎತ್ತು ಕಟ್ಟೋದು, ಇದು ಇದೆಯಲ್ಲ, ಇದು ನಿರಂತರವಾಗಿ ನಡೀತಾನೆ ಇದೆ, ನಡೀತಾನೆ ಇದೆ. ಯಾಕೆ ಅಂತಂದರೆ ಅವರು ಈ sugrivagne, ಈ ಸರ್ಕಾರದ ಕಾಯ್ದೆ ಬಗ್ಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ತಲೆನೇ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ಇವರು ಅವರು ಮೈಕ್ರೋ ಫೈನಾನ್ಸ್ ಅಲ್ಲ, ಮಧ್ಯದಲ್ಲಿ ಮೀಡಿಯೇಟರ್ಗಳವರು.
ಮೀಡಿಯೇಟರ್ಗಳು. ಹಂಗಾಗಿ ಇನ್ನಾದರೂ ಕೂಡ ಡೈರೆಕ್ಟಾಗಿ ಹೇಳಬೇಕು. ಬರೀ ಮೈಕ್ರೋ ಫೈನಾನ್ಸ್ ಅಂದರೆ ಈ ಬೇರೆ ಬೇರೆ ಏನೇನೋ ಒಂದಷ್ಟು ಸಂಸ್ಥೆಗಳಿದಾವಲ್ಲ, ಅದನ್ನು ಅಂದ್ಕೊಂಡಿದ್ದಾರೆ ಅವರು, ನಮ್ದಲ್ಲ ಅಂತ ಅಂದ್ಕೊಂಡಿದ್ದಾರೆ. ಹಂಗಾಗಿ ಡೈರೆಕ್ಟಾಗಿ ಇಲ್ಲಿ ಮೈಕ್ರೋ ಫೈನಾನ್ಸ್ ಸ್ವತಃ ಸಂಸ್ಥೆಗಳು ಕೊಟ್ಟಿರುವಂಥ ಹಣಕಾಸು ಅಲ್ಲ. ನಿಜಕ್ಕೂ ಒಂದೇನು ಅಂದರೆ ದುಡ್ಡು ಕೊಟ್ಟಿರೋದು ಅವರೇ. ಯಾಕಂದರೆ ಮೊದಲು ಹೇಳಿದ್ದು ಅವರೇ, ನಾವೇ ದುಡ್ಡು ಕೊಟ್ಟಿದ್ದೀವಿ, ಇದು ದೇವ್ರ ದುಡ್ಡು, ದೇವ್ರ ದುಡ್ಡನ್ನು ನೀವು ಯಾರು ಎತ್ತಾಕಾಗಿಲ್ಲ, ಸಮಯ ಸಮಯಕ್ಕೆ ಕೊಡಬೇಕು, ಕಟ್ಟಬೇಕು ಅಂತೆಲ್ಲ ಹೇಳಿದರು ಅಲ್ವಾ? ಆ ನಂತರದಲ್ಲಿ ಏನು ಮಾಡಿದ್ರು, ಬೇರೆ ಏನೆಲ್ಲ ಆಯಿತು, ನಾವಿಲ್ಲ ಬ್ಯಾಂಕಿಂದ ಕೊಡಿಸಿದ್ವಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಈಗ ಅದನ್ನೇ ಹೇಳ್ತಿದ್ದಾರೆ, ನಾವು ಕೊಟ್ಟಿಲ್ಲ, ಇದರಿಂದನೇ ಕೊಟ್ಟಿರೋದು ಅಂತ. ಹಂಗಿದ್ದಾಗ ಮಾಧ್ಯಮದವರು ಕೂಡ ಅಥವಾ ಸಂಬಂಧಪಟ್ಟಂಥ ಏನು ಸರ್ಕಾರದ ಪ್ರತಿನಿಧಿಗಳಿದಾರಲ್ಲ, ಅವರು ಅದನ್ನು ಡೈರೆಕ್ಟಾಗಿ ಹೇಳಬೇಕು. ಮೈಕ್ರೋ ಫೈನಾನ್ಸ್ ಹಾಗೂ ಈ ಬ್ಯಾಂಕು ಮತ್ತು ಜನಗಳ ಮಧ್ಯೆ ಸೇತುವೆಯಾಗಿ ನಿಂತ್ಕೊಂಡು ದಲ್ಲಾಳಿಗಳಾಗಿ, ಮೀಡಿಯೇಟರ್ಗಳಾಗಿ ನಿಂತು ಏನು ಹಣಕಾಸು ವ್ಯವಹಾರವನ್ನು ಮಾಡಿದ್ರಲ್ಲ, ಅವರೆಲ್ರಿಗೂ ಕೂಡ ಇದು ಅನ್ವಯಿಸುತ್ತೆ ಅನ್ನೋಂಥ ಮಾತನ್ನು ಹೇಳಬೇಕು ನೇರವಾಗಿ. ಅವುಗಳ್ದು ಹೇಳ್ದಾಗ ಯಾಕೆ ಅಂತಂದ್ರೆ ಇಲ್ಲಿ ಅವರ ಹೆಸರನ್ನೇ ಹೇಳ್ದಾಗ, ಹೇಳ್ದೇ ಇದ್ದಾಗ ನಮ್ದಲ್ಲ ಅಂತ ತಲೆನೇ ಕೆಡ್ಸ್ಕೊಳಲ್ಲ. ಹಾಗಾಗಿ ಹೇಳ್ಬೇಕು ಯಾವ್ಯಾವ ಸಂಸ್ಥೆಗಳು ಈ ರೀತಿ ಇದಾವೋ, ಏನು ಮಧ್ಯದಲ್ಲಿ ನಿಂತ್ಕೊಂಡು ಹಣ ಕೊಡಿಸುವಂಥ ವ್ಯವಹಾರವನ್ನು ಯಾವ್ಯಾವ ಸಂಸ್ಥೆಗಳು ಮಾಡ್ತಿದ್ವೋ ಅವರ ಹೆಸರುಗಳು ಕೂಡ ಹೇಳ್ಬೇಕಿಲ್ಲಿ. ಅದರಲ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಸದ್ಯಕ್ಕಿರೋದು ಅದೊಂದೇ ಸಂಸ್ಥೆ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅದೊಂದೇ ಇರೋದು. ಹಾಗಾಗಿ ನೇರವಾಗಿ ಹೇಳಬೇಕು, ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಆಗಿರ್ಬೋದು, ಯಾರೇ ಆಗಲಿ ಈ ರೀತಿ ನಡೆದ್ರೆ ಅವರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ತೇವೆ ಅನ್ನೋಂಥದ್ದನ್ನು ಸ್ಪಷ್ಟವಾಗಿ ಹೇಳ್ಬೇಕು. ಮತ್ತೆ ಇನ್ನೊಂದು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ, ಇಷ್ಟೆಲ್ಲ ರದ್ದಂತ ನಡೀತಿದೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಮಂಜುನಾಥ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯಿಂದ ಎಷ್ಟೆಲ್ಲ ನಮಗೆ ಅನಾಹುತಗಳಾಗ್ತಿದೆ ಅಂದ್ರೂ ವೀರೇಂದ್ರ ಹೆಗ್ಗಡೆ ಅವರು ಅಪ್ಪಿ ತಪ್ಪಿನೂ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಿಲ್ಲ. ಅಲ್ರಿ, ಅವರು ಈಗ ಸದ್ಯ ಈಗ ರಾಜ್ಯಸಭಾ ಸದಸ್ಯರಾಗಿರೋದ್ರಿಂದ ಅವರು ಮತ್ತೆ ಏನು ಆ ಧರ್ಮಸ್ಥಳದ ಆ ಟ್ರಸ್ಟಿನ ಒಬ್ಬ ಧರ್ಮಾಧಿಕಾರಿಗಳಾಗಿರೋ ಇವರಿದಾರಲ್ಲ, ಅವ್ರಿಗೊಂದು ಜವಾಬ್ದಾರಿ ಇದೆಯಲ್ಲ, ಅವರು ಕೂಡ ಸಾರ್ವಜನಿಕ ವ್ಯಕ್ತಿ, ಸಾರ್ವಜನಿಕದಲ್ಲಿ ಒಂದು ಗೌರವಿಸಲ್ಪಡುವಂಥ ವ್ಯಕ್ತಿ, ಮತ್ತು ಅವ್ರದ್ದೇ ಹೆಸರಲ್ಲಿ ಅವ್ರದ್ದು ಫೋಟೋ ಹಾಕ್ಕೊಂಡು ಇದೆಲ್ಲ ನಡೀತಾ ಇದೆ ಅಂದಾಗ, ಇಷ್ಟೆಲ್ಲ ರದ್ದಂತ ಆಗ್ತಿದೆ ಅಂದಾಗ ಒಂದು ಸ್ಟೇಟ್ಮೆಂಟ್ ಕೊಡೋದು ಬೇಡನ್ರಿ ಇವರು? ಅಂದರೆ ಇವರಿಗೆ ಜನಗಳ ಬಗ್ಗೆ ಕಾಳಜಿ ಇಲ್ವಾ? ಜನಗಳ ಬಗ್ಗೆ ಕಾಳಜಿ ಇಲ್ವಾ? ಏನು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಆಡಂಬರವಾಗಿ ಪೂಜೆ ಮಾಡಿಬಿಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ ಅವರಿಗೆ ಕೆಂಪು ಹಾಸಿಗೆಯನ್ನು ಹಾಸಿ ಕರೆಸಿ ಸನ್ಮಾನ ಮಾಡಿ ಅವರಿಗೆಲ್ಲ ಉಪಚಾರ ಮಾಡಿ ಕಳಿಸ್ಬಿಟ್ರೆ ಮುಗ್ದೋಯ್ತಾ? ಸಾಮಾನ್ಯ ಜನರು ಇವ್ರಿಗೆ ಲೆಕ್ಕಕ್ಕಿಲ್ವಾ? ಅರೆ, ಆ ಜನ ಆ ಜನ ಇವತ್ತು ನಮ್ಮ ಸಂಸ್ಥೆಯ ಹೆಸರನ್ನ ಹೇಳ್ಕೊಂಡು ನನ್ನ ಫೋಟೋನು ಇಟ್ಕೊಂಡು ಏನು ಮಂಜುನಾಥನ ಹೆಸರನ್ನ ಹೇಳಿ ನಡೀತಾ ಇರುವಂಥ ಸಂಸ್ಥೆಯಲ್ಲಿ ಜನ ಇಷ್ಟೆಲ್ಲ ಒಂದು ಬಾಧಿತರಾಗ್ತಿದ್ದಾರೆ, ಇಷ್ಟೊಂದು ಸಮಸ್ಯೆ ಅನುಭವಿಸ್ತಿದ್ದಾರೆ, ಇಷ್ಟು ನೋವಿಗೆ ಬೀಳ್ತಿದ್ದಾರೆ ಅಂದಾಗ ಏನಾದರೂ ಒಂದು ಸ್ಟೇಟ್ಮೆಂಟನ್ನು ಕೊಡಲೇಬೇಕಲ್ಲ. ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋಂಗೆ ಈ ವ್ಯಕ್ತಿ ಇದ್ಬಿಟ್ರೆ, ಅಥವಾ ಇದಕ್ಕೂ ಅವ್ರಿಗೂ ಏನು ಸಂಬಂಧನೇ ಇಲ್ಲ ಅನ್ನೋದಾದ್ರೆ ಅದನ್ನಾದ್ರೂ ಹೇಳ್ಬೇಕು. ಇಲ್ಲ ಇವ್ರು ಯಾಕೆ ಹೇಳ್ಬೇಕಿತ್ತು, ನಾವು ಕೊಟ್ಟಿರೋದಲ್ಲ ಬ್ಯಾಂಕಿಂದ ಕೊಟ್ಟಿದ್ದೀವಿ ಅಂತ, ಹಂಗಂದ್ರೆ ಇವ್ರಿಗೆ ಸಂಬಂಧ ಇದೆ ಅಂತ ಅರ್ಥ ತಾನೆ. ಸಾರ್ವಜನಿಕರಿಂದ ಇಷ್ಟು ದೊಡ್ಡ ಮಟ್ಟದ ಗೌರವವನ್ನು ಪಡ್ಕೊಂಡಂಥ ವ್ಯಕ್ತಿ ಆ ಸಾರ್ವಜನಿಕರಿಗೆ, ಆ ಜನಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂದಾಗ ಏನಾದ್ರೂ ಒಂದು ಹೇಳ್ಬೇಕಲ್ಲ ಹೊರಗೆ ಬಂದು. ಆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಂಥವ್ರಿಗೆ ಅವ್ರಿಗಾದ್ರೂ ಹೇಳ್ಬೇಕು, ಇಲ್ಲ ಈ ಜನಗಳಿಗಾದ್ರೂ ಏನಾದ್ರೂ ಒಂದು ಹೇಳ್ಬೇಕು. ಅಂಥದ್ದು ಏನು ಮಾಡ್ತಾ ಇಲ್ಲ ಅಂತಂದ್ರೆ ಎಷ್ಟು ಅಸಡ್ಡೆ ಈ ಮನುಷ್ಯನಿಗೆ, ಈ ಜನಗಳ ಮೇಲೆ ಎಷ್ಟು ಅಸಡ್ಡೆ ಇದೆಯಲ್ವಾ, ಹೇಳ್ಬೇಕಲ್ವಾ. ಸಾಯ್ತಿದ್ರಲ್ರಿ, ಸತ್ತ ಹೋದ್ರು ಜನ, ಸತ್ತೇ ಹೋದ್ರಲ್ಲ. ಇನ್ನಾದ್ರೂ ವೀರೇಂದ್ರ ಹೆಗ್ಗಡೆಯವರು ಜನಗಳ ಎದುರಿಗೆ ಬರಬೇಕು, ಅದಕ್ಕೆ ಏನಾದರೂ ಒಂದು ಪರಿಹಾರನ ಹೇಳ್ಬೇಕು. ಯಾಕಂದ್ರೆ ಏನೇ ಮಾಡಿರ್ಬೋದು ಗೌರ್ಮೆಂಟ್ ಅದು ಇದು ತಂದಿದ್ರು ಕೂಡ ಒಳಗೋಗಿ ಹಿಂಸೆ ಕೊಡೋದಿದೆಯಲ್ಲ, ಅದನ್ನ ಯಾರೂ ತಪ್ಸಲ್ಲ. ನಮ್ಮ ಹಿಡಿತದಲ್ಲಿ ಇರುವಂಥವ್ರಿಗೆ ನಾವೇ ಹೇಳ್ಬೇಕು, ನಿಮ್ಮ ಹಿಡಿತದಲ್ಲಿ ಇರುವಂಥ ಜನಗಳಿಗೆ ನೀವೇ ಹೇಳ್ಬೇಕು. ಇಲ್ಲ ನಿಮ್ದಲ್ಲ ಅದಲ್ಲ ಅಂದಾಗ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ಬೇಕು, ಆ ಹೆಸರನ್ನ ತೆಗೀರಿ ಅಂತ ಹೇಳ್ಬೇಕು. ನಿಮಗೆ ಸಂಬಂಧ ಇಲ್ಲ ಅಂದ್ರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಮಗೆ ಸಂಬಂಧ ಇಲ್ಲದ್ದದು, ಸಂಬಂಧ ಇಲ್ಲ, ನೀವು ಆ ಹೆಸರನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಅವತ್ತು ಅಕಸ್ಮಾತ್ ನಿಮ್ದು ಅಲ್ಲ ಅಂದ್ರೆ ಅವತ್ತೇನೋ ದೇವ್ರ ಹೆಸರು ಇಟ್ಕೊಂಡಿದ್ದಾರೆ, ಹೋಗ್ಲಿ ಇಟ್ಕೊಳ್ಳಿ ಬಿಡ್ರಿ, ಒಂದೊಳ್ಳೆ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡು ನೀವು ಬಿಟ್ಟಿದ್ರಿ ಅಂತ ನಾನು ಇಟ್ಕೊಳ್ಳೋಣ. ಇಷ್ಟೆಲ್ಲ ಅನಾಹುತ ಆದಾಗ ನಿಮಗೂ ಅದಕ್ಕೂ ಸಂಬಂಧ ಇಲ್ಲದಾಗ ಆ ಹೆಸರನ್ನ ಇಟ್ಕೊಂಡು ನೀವು ಆ ಹೆಸರಿಗೆ ಕಳಂಕ ತರ್ತಾ ಇದ್ದೀರಿ, ಹಾಗಾಗಿ ಆ ಸಂಸ್ಥೆ ನೀವು ಬ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ. ಯಾಕೆ ಹಿಂದೆ ಒಂದು ಅರ್ಜುನ್ ಸರ್ಜಾ ಮತ್ತು ಚಿರಂಜೀವಿ ಅವರು ಒಂದು ಸಿನಿಮಾ ಮಾಡ್ತಾರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹೆಸರಲ್ಲಿ ಬಂದು ನೀವು ಸಿನಿಮಾ ಮಾಡಿದಾಗ ಆ ಕತೆಗೂ ನಮಗೂ ಸಂಬಂಧ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಿ ನೀವು. ಆ ಕತೆಗೂ ನಮಗೂ ಸಂಬಂಧ ಇಲ್ಲ, ಅವ್ರೊಂದು ಸಿನಿಮಾ ಮಾಡ್ಕೊಳ್ತಿದ್ದಾರೆ ಅಷ್ಟೇ ಅಂತ ಹೇಳ್ತೀರಿ. ಒಂದು ಸಿನಿಮಾಕ್ಕೆ ಹೇಳಿಕೆ ಕೊಟ್ಟಿರುವಂಥವ್ರು ನೀವು ಇಷ್ಟೆಲ್ಲ ನಿಮ್ಮ ಆ ಹೆಸರಿನ ಮೇಲೆ ನಡೀತಿದೆ ಅಂದಾಗ ಏನಾದರೂ ಹೇಳ್ಬೇಕಲ್ಲ ಜನಗಳಿಗೆ, ಹೇಳ್ಬೇಕಲ್ಲ. ಹಿಂಗೆ ಸುಮ್ಮನೆ ಇದ್ರೆ ಜನಗಳ ಮುಂದಕ್ಕೆ ಬರಬೇಕು. ವೀರೇಂದ್ರ ಹೆಗ್ಗಡೆ ಅವರು ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಬೇಕು, ಯಾವುದಾದ್ರೂ ಒಂದು ಕ್ಲಾರಿಫಿಕೇಶನ್ ಕೊಡಲೇಬೇಕು, ಕೊಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಏನು ಇದ್ದಿದ್ದು ಆಗಲೇ ಈಗ ಒಂದಷ್ಟು ಬೇರೆ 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 ರೀತಿಯಾಗಿ ಮಾತಾಡ್ಕೊಳ್ತಿದ್ದಾರೆ. ಇರೋದು ಕಳೆದೋಗೋದು ಬೇಡ, ಇರೋದನ್ನ ನೇರವಾಗಿ ಜನಗಳ ಮುಂದೆ ಸ್ಪಷ್ಟಪಡಿಸಿ. ನಮಸ್ಕಾರ.